UK9 ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ, ಅಜ್ಜಿಗೆ ಪಡಿತರ ಜೊತೆಗೆ ಅಕ್ಕಿನೂ ಸಿಕ್ತು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕು ಆಹಾರ ಇಲಾಖೆ ನಿರ್ಲಕ್ಷ್ಯದ ಕುರಿತು ಸುದ್ದಿ ಬಿತ್ತರಿಸಿದ UK9 ವರದಿಗೆ ಉತ್ತಮ ಸ್ಪಂದನೆ ಸಿಕ್ಕಿದ್ದು, ಬಡ ಮಹಿಳೆಯ ಬಾಗಿಲಿಗೆ ಸ್ವತಃ ಅಧಿಕಾರಿಗಳೇ ಬಂದು ಹೊಸ ಪಡಿತರ ಚೀಟಿ ಹಾಗೂ ಸ್ವಂತ ಖರ್ಚಿನಲ್ಲೇ 10 ಕೆಜಿ ಅಕ್ಕಿ ನೀಡಿ ಗೌರವಿಸಿದ್ದಾರೆ. ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮದ ನಿವಾಸಿ ವಿಮಲಾ ಅವರಿಗೆ ಕಳೆದ 12 ವರ್ಷಗಳಿಂದ ಪಡಿತರ ಕಾರ್ಡ್ ಇಲ್ಲದೆ ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿದ್ದರು. ಈ ಕುರಿತು ನಿಮ್ಮ UK9 ನಲ್ಲಿ ಪಡಿತರಕ್ಕಾಗಿ ಅಜ್ಜಿಯ ಪರದಾಟ ಎಂಬ ಶೀರ್ಷಿಕೆ ಅಡಿಯಲ್ಲಿ ವರದಿ ಬಿತ್ತರಿಸಲಾಗಿತ್ತು. ವರದಿ ಬೆನ್ನಲ್ಲೇ ಸ್ಥಳಕ್ಕೆ ಆಗಮಿಸಿದ ಅಧಿಕಾರಿಗಳು ಸಂತ್ರಸ್ತೆಯ ಸಮಸ್ಯೆಗೆ ಸ್ಪಂದಿಸಿದ್ದಾರೆ. ಕಳೆದ 4 ವರ್ಷಗಳ ಹಿಂದೆ ಸಲ್ಲಿಸಿದ್ದ ಅರ್ಜಿ ಕುರಿತಂತೆ ಅಥಣಿ ಆಹಾರ ಇಲಾಖೆ ಕಚೇರಿಗೆ ಮಹಿಳೆ ಹಲವು ಬಾರಿ ಭೇಟಿ ನೀಡಿದ್ರು. ಸ್ಪಂದಿಸದ ಅಧಿಕಾರಿಗಳ ನಿರ್ಲಕ್ಷ್ಯದ ಕುರಿತು ವಿಸ್ತೃತ ವರದಿಯನ್ನ ಬಿತ್ತರಿಸಲಾಗಿತ್ತು. ವರದಿ ಬೆನ್ನಲ್ಲೇ ಹೊಸ ಪಡಿತರ ಚೀಟಿ ಸಹಿತ ಸ್ವಂತ ಖರ್ಚಿನಿಂದ 10 ಕೆಜಿ ಅಕ್ಕಿ ನೀಡಿ ಅಧಿಕಾರಿಗಳು ಮಾನವೀಯತೆಯನ್ನ ಮೆರೆದಿದ್ದಾರೆ. ಇನ್ನು ಸಂತ್ರಸ್ತ ಮಹಿಳೆಯ ಸಂಕಷ್ಟಕ್ಕೆ ಧಾವಿಸಿದ UK9 news ತಂಡಕ್ಕೆ ಮಹಿಳೆ ವಿಮಲಾ ಅಭಿನಂದನೆಯನ್ನ ತಿಳಿಸಿದ್ದಾರೆ.
UK9 ಮೀಡಿಯಾದಲ್ಲಿ ಒಂದು ವರದಿ ಪ್ರಸಾರ ಆಗಿತ್ತು. ವಿಮಲಾ ಬಾಪು ಕೋಳಿ ಸಂಬರ್ಗಿ ಗ್ರಾಮದವರು, ಅವರಿಗೆ ಪಡಿತರ ಚೀಟಿ ಇಲ್ಲ ಅಂತ ಹೇಳಿ ವರದಿ ಪ್ರಸಾರ ಆದ ಬೆನ್ನಲ್ಲೇ ನಾವು ಅವರ ಅರ್ಜಿಯನ್ನು ಪರಿಶೀಲನೆ ಮಾಡಿ ನೋಡಿದಾಗ ಅವರ ಅರ್ಹ ಇರುವುದು ಕಂಡು ಬಂದಿತ್ತು. ಮೇಲಾಧಿಕಾರಿಗಳ ಆದೇಶದಂತೆ ಅವರಿಗೆ ತ್ವರಿತವಾಗಿ ನಾವು ವಿಶೇಷ ಪ್ರಕರಣದಡಿ ಒಂದು ಪಡಿತರ ಚೀಟಿಯನ್ನು ಮಂಜೂರು ಮಾಡಿದ್ದೇವೆ. ಅವರಿಗೆ ಅದರಿಂದ ಮುಂದಿನ ಯೋಜನೆಗಳ ಬಗ್ಗೆನೂ ತಿಳಿಸಿ ಹೇಳಿದ್ದೇವೆ.
ರೇಷನ್ ಕಾರ್ಡ್ ಇಲ್ಲಾಗಿತ್ತು ರೀ. ಮತ್ತು ಅವ್ರಿಗೆ ಮತ್ತೆ ತಿಳ್ಸೋಣ ಅವ್ರ ಸುದ್ದಿ ಬರೋಣ ಅವ್ರು ನಮ್ಗೆ ಇವತ್ತು ತಹಶೀಲ್ದಾರ್ ಆಫೀಸ್ ಅವರು ಬಂದು ಇಲ್ಲಿ ಕೊಟ್ಟು ಹೋಗ್ಯಾರ ರೀ.
Ration card.
12 ವರ್ಷ ಆಯ್ತು ರೀ. ನಮ್ಮ ಮಾಲಕ್ರು ತೀರ್ಕೊಂಡು ಸಹಿತ ನಮಗೆ ಒಂದು 5.
News bureau Umesh Koli, UK9 Chikkodi.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.